ಆಸ್ತಿ ವಿಚಾರಕ್ಕಾಗಿ ನಡೆದ ಕಲಹದಲ್ಲಿ ಹಲ್ಲೆಗೊಳಗಾಗಿ ಕೈ ಕಾಲು ಮುರಿದು ಗಾಯಗೊಂಡ ವ್ಯಕ್ತಿಯೊಬ್ಬರು ನ್ಯಾಯಕ್ಕಾಗಿ ಆಂಬ್ಯುಲೆನ್ಸ್ನೊಂದಿಗೆ ಬಾಗಲಕೋಟೆ ನಗರದ ಎಸ್ಪಿ ಕಚೇರಿಗೆ ಬಂದಿದ್ದಾರೆ. ಬೀಳಗಿ ತಾಲೂಕಿನ ಸೊನ್ನ ಗ್ರಾಮದ ನಿವಾಸಿ ಕಲ್ಮೇಶ್ ಜೋಗಿ ಅವರೇ ಈ ಹಲ್ಲೆಗೆ ಗುರಿಯಾಗಿದ್ದಾರೆ. ಅವರ ಹೆಂಡತಿ ಮಹಾದೇವಿ ಮತ್ತು ತಮ್ಮ ಶಂಕರ ಜಡ್ಡಿಮನಿ ಅವರ ಕಡೆಯಿಂದ ಹಲ್ಲೆ ಮಾಡಿಸಿರುವುದಾಗಿ ಕಲ್ಮೇಶ್ ಆರೋಪಿಸಿದ್ದಾರೆ. ನಾಲ್ಕು ಎಕರೆ ಆಸ್ತಿಯ ವಿಚಾರದಿಂದಾಗಿ ಹೆಂಡತಿ ಮತ್ತು ತವರ ಮನೆಯವರನ್ನು ಕರೆಸಿ ಹೊಡೆಸುವ ಕೆಲಸ ಮಾಡಿರುವುದಾಗಿ ಆರೋಪ ಕೇಳಿಬಂದಿದೆ. ಅವರು ಹೇಳಿದಂತೆ ಸಹಿ ಮಾಡುವಂತೆ ಒತ್ತಡ ಹೇರಿದ ಹಿನ್ನೆಲೆಯಲ್ಲಿ ಈ ಗಲಾಟೆ ನಡೆದಿದೆ ಎಂದು ಹೇಳಲಾಗಿದೆ. ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದ ಕಲ್ಮೇಶ್ ಅವರು ಈಗ ಪ್ರಜ್ಞೆ ಬಂದ ಬಳಿಕವೇ ಎಸ್ಪಿ ಅವರ ಬಳಿ ನ್ಯಾಯ ಕೇಳಲು ಬಂದಿದ್ದಾರೆ ಎಂದು ಅವರ ಸಹೋದರಿ ಯಮುನಾಬಾಯಿ ಹೇಳಿದ್ದಾರೆ. ಕೇವಲ ಕಲ್ಮೇಶನ ಹೆಂಡತಿ ಮಹಾದೇವಿಯ ತಮ್ಮ ಮಾತ್ರವಲ್ಲ, ಅವರ ಸಂಬಂಧಿಕರು ಹಲ್ಲೆ ಮಾಡಿದ್ದಾರೆ. ಮಹಾದೇವಿ ಸೇರಿದಂತೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ಎಸ್ಪಿ ಅವರಿಗೆ ಮನವಿ ಮಾಡಿದ್ದಾರೆ.
ಇದನ್ನ ಕೊಟ್ಟು ನನ್ನ ಮಕ್ಕಳಿಗೆ ಆಗ್ಲಿ ನಾವ್ರಿ ನಮ್ಮ ತಂದೆಯವರು ಮೊಮ್ಮಕ್ಕಳಿಗಾಗ್ಲಿ ಆಸ್ತಿ ಚಲೋ ಆಸ್ತಿ ತಗೊಳ್ಳೋನು, ನಮ್ಮ ಹೊಲದ ಮಗ್ಲೆ ಹೊಲ ತವ್ರಂದ್ರಿ. ನಮ್ಮ ಹೆಂಡತಿ ಬರೇ ಡೈಲಿ ಹ್ಞೂ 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 ಅಂದ್ರಿ. ಲಾಸ್ಟಿಗೆ ವಕೀಲ್ರಿ ಬಲ್ಲಿ ಆಕಿನ ಸಹಿ ಐತ್ರಿ. ಸಹಿ ಮಾಡ್ಲಾರ್ಕ ಮನಿಗೆ ಹೋಗಿ ಬರ್ತೀನಿ ಅಂತ ಹೇಳಿ ಎಲ್ಲ ಇದ್ದು ಬಿದ್ದು ವಸ್ತುಗಳನ್ನು ಮನ್ಯಾಗೆಲ್ಲ ತೊಗೊಂಡು ಹೋಗಿ ಈ ಮಾರಣಾಂತಿಕ ಹಲ್ಲೆ ಮಾಡ್ಸ್ಯಾಳ್ರಿ. ಇದು ನನ್ನ ಮ್ಯಾಗ ಆರನೇ ಬಾರಿ ಮಾರಣಾಂತಿಕ ಹಲ್ಲೆ ಸರ್. ಐದು ಸಾರಿ ಹಲ್ಲೆ ಮಾಡಿದ್ರು ಸರ. ಒಮ್ಮೆ ಚೆಸ್ಟ್ ಬುರ್ಕಾನ್ ಆಯ್ತು ಸರ್, ಒಮ್ಮೆ ತಲೆ ಹೊಡಿತ್ರಿ. ಇದು ಎಲ್ಲ ಬರೇ ಹಿರಿಯರ ಸಮ್ಮುಖದಾಗೆ ಮುಗಿತೈತ್ರಿ. ನಮ್ಮ ತಂದೆಯವರ ಸ್ಥಿತಿನೂ ಚಿಂತಾಜನಕ ಐತ್ರಿ. ಏಯ್ಟಿ ಇಯರ್ಸ್ ಸರ್, ಅವರು ಒಬ್ರು ನಿವೃತ್ತ ಶಿಕ್ಷಕರ್ರಿ. ಅದು ನಾ ಲಾಸ್ಟ್ ಮಿಕ್ಕಿ ಇಲ್ಲಿ ಸರ್ ಹತ್ರ ನಾನು ನ್ಯಾಯಕ್ಕೆ ಬಂದೆ.
ನಮ್ಮ ಊರ ಬೀಳಗಿ ತಾಲೂಕ್ ಮನಿಕೇರಿ ರೀ ಸರ. ಅಲ್ಲಿ ಹನ್ನೆರಡ್ ಎಕರೆ ಆಸ್ತಿ ಐತ್ರಿ. ಹನ್ನೆರಡ್ ಎಕರೆದೊಳಗ ನಾಲ್ಕ್ ಎಕರೆ ಆ ಕೊಟ್ಟ ಕೇಸಿಂದ ಈ ನಾಲ್ಕ್ ಎಕರೆ ಹೆಂಡತಿ ಊರಾಗ ಹಿಡಿಸಿದ್ರಿ ಸರ್ ಅವ್ರು, ಸಣ್ಣ ಗ್ರಾಮದಾಗ ಸರ್. ಅಲ್ಲಿ ಹಿಡಿಸಿ ನಾಲ್ಕ್ ಎಕರೆ ಹೊಲ ಅಂತೂ ಮನಿ ಅದು ಕಟ್ಸಿದ್ ಸರ. ಕಟ್ಸ್ತಾನ ಸುಟ್ಟು ನಾಲ್ಕೈದು ತಿಂಗ್ ಚಂದ ಇದ್ದಂಗ ಮಾಡಿ ಬರೇ ಮೇಲೆ ಮೇಲೆ ಹೊಡ್ಸುದು ಬಡ್ಸುದು ಇದನ್ನೇ ಮಾಡ್ಕೊತ ಬಂದ್ರಿ ಸರ್ ಅವ್ರು. ಈಗ ಎದ್ರ ಸಲ ಬತ್ತಂದ್ ಸರ, ಅವ ಮಕ್ಳದಾವು ಇನ್ನ ಜವಳ ಹತ್ತಿದ ಭೂಮಿ ಹಾಕದ, ಇದು ಬ್ಯಾಡ ತೆಗೀನು, ಹೊಲದ ಬಾಜು ಹೊಲ ಸಿಗ್ತದ, ಚಲೋದ್ ಹೊಲ ಹಿಡೀನು ಮಾಡೋನು ಅಂತ ಅಂದಿದ್ ಸಲುವಾಗಿ ಅಜ್ಞಾನ ಪಾಲಕತ್ ನಮ್ಮಪ್ಪ ಮೊಮ್ಮಕ್ಳ ಹೆಸರ್ಲೆ ನಾಲ್ಕ್ ಎಕರೆ ಹೊಲ ಹಚ್ಚಿದ್ದೇನ್ರಿ ಸರ್. ಅದಕ್ ನೀನು ಸಹಿ ಕೊಟ್ಬಿಡು, ನಾವು ಸಹಿ ಮಾಡ್ತೀವಿ, ಚಲೋದು ಹಿಡೀನು ಅಂತ ಅಂದ್ ಸಲುವಾಗಿ ನಾ ಸಹಿ ಕೊಡುದಿಲ್ಲ ಅಂತಂದು ಅಲ್ಲಿ ತವ್ರ ಮನಿಗ್ ಹೋಗಿ ಅವ್ರ ಹುಟ್ರನ್ ತಲಿ ತುಂಬಿ ಈಗ ರೀ ತಮ್ಮನ್ನ ಬಡಿಯಾಕ ಕೊಟ್ ಕಳ್ಸ್ಯಾಳ್ರಿ. ಒಬ್ಬ ಅಣ್ಣನ ಮಗ ಕಾಯ್ಕೋತ್ ನಿಂತಾನ್ರಿ ಸರ್. ಬಲಗಾಲಿಗೆ ಮೂರ್ ತದಲ್ಲಿ ಮುರ್ದದ್ರಿ ಸರ್. ಎಡಗಾಲ ಮೊಳಕಾಲ ಪಟ್ಟಿ ಮುರ್ದದ ಸರ್. ಎಡಗೈಯ ಎರಡ್ ತದಲ್ಲಿ ಮುರ್ದದ ಸರ್. ಎದಿಗ್ ಪೆಟ್ಟಾಗ್ಯದ್ರಿ ಸರ್. ಎಲ್ಲಿ ಬೇಕಲ್ಲಿ ಬೆನ್ನ ಇವ್ ಎರಡು ತೊಡಿಗ್ರಿ ಸರ್. ಇವ್ ಕ ಇವು ಎಡಗಾಲ ಎಡಗೈಯ ಇವು ಹಿಂಗ ರಟ್ಟಿ ಐತಿ, ರಕ್ತ ಕಂಡಪಟ್ಟಿ ನೀರ್ಲನ್ನಂಗ ಮಂಜ್ಗಟ್ಟದ್ರಿ ಸರ್. ಈಗಾಗ್ಲೇ ಕಂಡಪಟ್ಟಿ ಖರ್ಚು ಬಂದದ ಸರ್. ಇನ್ನ ಒಂದ್ ವರ್ಷ ತಾಳ ಆಗುದಿಲ್ಲ ಅಂತ ಹೇಳ್ಯಾರಿ ಸರ್. ಸರ್ ಅವಾಗ ನಮ್ ತಮ್ಮ ಪ್ರಜ್ಞೆಯ ಸ್ಥಿತಿಯಾಗಿದ್ದಾಗ ಬಡದವನ್ ಮೇಲೆ ಕಂಪ್ಲೇಂಟ್ ಮಾಡ್ಯಾನ್ರಿ, ಮಾಡಿದೀವಿ ಸರ್. ಅವ್ನ್ ರಕ್ತ ಹೋಗಿ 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 ಅವ ಅರುಣ್ಯಾಗ ಇದ್ದಿದ್ದಿಲ್ರಿ ಸರ್. ಏನ್ ಹೇಳ್ಬೇಕ್ ಅನ್ನೋದೇ ಅಟ್ಟ ಹತ್ಲಿಲ್ಲ ಸರ್. ಅವ್ನ ಹೆಂಡತಿ ಮಾದೇವಿ ಕಲ್ಬಸಪ್ಪ ಜೋಗಿ ಅಂತಾರ ಸರ್. ಅವ್ರ ಅವ್ರ ತಮ್ಮ ಶಂಕರ್ ಸತ್ಯಪ್ಪ ಜಿಡ್ಡಿಮಣಿ ಅಂತ್ರಿ ಸರ. ಅಣ್ಣನ ಮಗ ಸೋಮಪ್ಪ ಪ್ರಜ್ವಲ್ ಜಿಡ್ಡಿಮಣಿ ಅಂತ್ರಿ ಸರ್. ಆ ಮತ್ತ ಆ ಹುಡುಗ ಕಾಯ್ಕೋತ ನಿಂದ್ರವ್ರಿ, ಈ ಹುಡುಗ ತಮ್ಮ ಶಂಕರನ ಹೊಡ್ಯಾವ್ರಿ ಸರ್. ಅದು ಎಂತದ್ರಿ ಸರ, ಬಡಿಗಿ ಒಣಕಿ ಬಡಿಗೆ ಸರ್. ನಮ್ಮ ಅಪ್ಪ ಮೊದ್ಲೇ ಕಿವಿ ಕೇಳಿಸುದಿಲ್ಲ, ಏನ್ ಹೇಳಕ್ ಬರುದಿಲ್ಲ ಸರ. ಎಂಬತ್ತೆರಡು ವರ್ಷದ ವಯಸ್ಸಾದ ಮನುಷ್ಯ, ಅದು ಗಾಬಿಗ್ ಬಿದ್ದ ಕಿಶಿನಿಂದ ಬಡಿಬೇಡ್ರಿ ಹೊಡಿಬೇಡ್ರಿ ಅಂತ ಸರ್ದ್ ಬಿಟ್ಟನ್ರಿ. ಬಲ್ಲಂಗ ಮನ್ಸಿಗೆ ಹೊಡೆದ್ ಕಿಶಿಂದ ಹೋಗ್ಬಿಟ್ಟ ಸರ್.